ಈ ಊರಲ್ಲಿ ನಡೀತಾ ಇರೋ ಘಟನೆಗಳನ್ನ ನೋಡ್ತಾ ಇದ್ರೆ
ಇನ್ನೊಂದು ಕರಾವಳಿಯ ಇನ್ನೊಂದು ಕಲ್ಚರ್ನ ಟಚ್ ಮಾಡಿದ್ವಿ.
ಒಂದು ಊರಿನ ವಿಚಾರ ನೋಡಬೇಕು ಅಂತ ನೀವು ಕಾಯ್ತಾ ಇದ್ರೆ ಅದಕ್ಕೆ ಹೇಳಿ ಮಾಡಿಸಿರುವಂಥ ಒಂದು ಕತೆ.
ಇದೊಂದು ಎಕ್ಸೆಪ್ಷನಲ್ ಸಿನಿಮಾ ಇದು.
ನನ್ನ ಪಾತ್ರ ಬೃಹತಿ ಅಂತ.
ಅಧಿಪತ್ರ ಇದೆ, ಫೆಬ್ರವರಿ 7ಕ್ಕೆ ರಿಲೀಸ್ ಆಗ್ತಾ ಇದೆ. ನೀವು ಪೋಸ್ಟರ್ ನೋಡ್ದಂಗೆ, ಟೀಸರ್ ನೋಡ್ದಂಗೆ ಒಂದು ಪೊಲೀಸ್ ಆಫೀಸರ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ. ಒಂದು ಒಳ್ಳೆ ಕಥೆ ಇರುವಂತಹ ಸಿನಿಮಾ. ನೀವು ಒಂದು ಕಥೆ ನೋಡಬೇಕು, ಒಂದು ಊರಿನ ವಿಚಾರ ನೋಡಬೇಕು ಅಂತ ನೀವು ಕಾಯ್ತಾ ಇದ್ರೆ ಅದಕ್ಕೆ ಹೇಳಿ ಮಾಡಿಸಿರುವಂಥ ಒಂದು ಕತೆ. ಚಯನ್ ಶೆಟ್ಟಿ ಅವರು ತುಂಬ ಮೆಚೋರ್ಡ್ ಆಗಿರುವಂಥ ಒಂದು ಸ್ಕ್ರಿಪ್ಟನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಸೊ ಖಂಡಿತ ನಿಮಗೆ ಥ್ರಿಲ್ ಕೊಡುತ್ತೆ, ಮಜಾ ಕೊಡುತ್ತೆ. ಇಲ್ಲಿ ನಾನು ಪ್ಲೇ ಮಾಡ್ತಿರೋವಂಥದ್ದು ಪೊಲೀಸ್ ಆಫೀಸರ್ ಕ್ಯಾರೆಕ್ಟ್ರು. ಬಹುಶಃ ಅದಕ್ಕೆ ಏನು ಪ್ರಿಪ್ರೇಷನ್ ಬೇಕಾಗುತ್ತೆ, ಕೇವಲ ದಾಡಿ ತೆಗೆದಾಗ ಪೊಲೀಸ್ ಆಗೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಆ ಫಿಟ್ನೆಸ್ ಮೇಂಟೈನ್ ಮಾಡಬೇಕಾಗುತ್ತೆ ಅಥವಾ ಆ ಬಾಡಿ ಲ್ಯಾಂಗ್ವೇಜ್ನ ನಾವು ಕ್ಯಾರಿ ಮಾಡಬೇಕಾಗುತ್ತೆ. ಅದು ಕೂಡ ಒಂದು 20 ವರ್ಷದ ಹಿಂದಿನ ಕಥೆಯನ್ನು ಹೇಳೋವಂಥ ಒಂದು ವಿಚಾರ ಇದೆ. ಸೊ ಅದಕ್ಕೆ ತುಂಬ ಪ್ರಿಪ್ರೇಷನ್ ಬೇಕಾಗುತ್ತೆ. ಸೊ ನನ್ನ ಏನು ಲೆವೆಲ್ ಇದೆ, ಸೊ ನನ್ನ ಲೆವೆಲ್ ಆಫ್ ಕಮಿಟ್ಮೆಂಟ್ ಏನಿದೆ ಅಷ್ಟು ಟ್ರೈ ಮಾಡಿದ್ದೀನಿ ನಾನು. ಸೊ ನಿಮಗೆ ಇಷ್ಟ ಆಗುತ್ತೆ ಅನ್ನೋವಂಥ ನಂಬಿಕೆ ಇದೆ ನನಗೆ.
ಹೌದು ಸರ್, ತುಂಬ ಖುಷಿ ಇದೆ. ನಮ್ಮ ಅಧಿಪತ್ರ ಸಿನಿಮಾ ಮೊದಲ ಕನ್ನಡ ಸಿನಿಮಾ, ರೂಪೇಶ್ ಶೆಟ್ಟಿಯವರ ಮೊದಲ ಕನ್ನಡ ಸಿನಿಮಾ, ನಮ್ಮ ಚಯನ್ ಶೆಟ್ಟಿ ಸರ್ ನಿರ್ದೇಶಕರ ಮೊದಲ ಸಿನಿಮಾ, ನಿರ್ಮಾಪಕರ ಮೊದಲ ಸಿನಿಮಾ ಇದು. ಫೆಬ್ರವರಿ 7ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಒಂದು ಒಳ್ಳೆ ಕಥೆ ಇದೆ. 1983ಯಲ್ಲಿ ನಡೆದಂತಹ ಒಂದು ನಿಜ ಕಥೆಯನ್ನು ಇಟ್ಕೊಂಡು ಸಿನಿಮಾ ಮಾಡಿರೋದು. ಎಲ್ಲೂ ಕಾಂಪ್ರೋ ಆಗಿಲ್ಲ. ಹೊಸ ಸಿನಿಮಾ, ಹೊಸ ಟೀಮ್ ಅಂತ ಅದಕ್ಕೆ ಏನು ಬೇಕು, ಪಾತ್ರಕ್ಕೆ ಎಷ್ಟು ಬೇಕೋ ಅಷ್ಟು, ಎಷ್ಟು ಪ್ರಾಮುಖ್ಯತೆಯನ್ನು ಕೊಡಬೇಕು ಮಾಡಿದ್ದಾರೆ ಸರ್. ಆ್ಯಕ್ಚುಲಿ ನನಗೆ ಸಿನಿಮಾ ತೋರಿಸ್ತೀನಿ ಅಂತ ಹೇಳಿದರು ಲಾಸ್ಟ್ ಮಂತ್. ನಾನು ಅವಾಗ ಸ್ವಲ್ಪ ಬ್ಯುಸಿ ಇದೆ, ನೋಡೋಕ್ಕಾಗಿಲ್ಲ. ಈಗ ನಾನು ಕೇಳ್ತಾ ಇದ್ದೀನಿ ಯಾವಾಗ ನೋಡಲಿ ಅಂತ. ಸ್ವಲ್ಪ ಟೀಮು ಅದೇ ಡಿಸ್ಕಷನಲ್ಲಿದೆ. ನಾನು ನೋಡೋಕ್ಕೆ ಕ್ಯೂರಿಯಾಸಿಟಿ ಇದೆ ಸರ್ ತುಂಬ. ಡಬ್ಬಿಂಗ್ ಟೈಮಲ್ಲಿ ಸ್ವಲ್ಪ ಸ್ವಲ್ಪ ನೋಡಿದ್ದಷ್ಟೇ. ತುಂಬ ಚೆನ್ನಾಗಿ ಬಂದಿದೆ ಅಂತ ನೋಡಿದವರೆಲ್ಲ ಹೇಳ್ತಾ ಇದ್ದಾರೆ ನಮ್ಮ ಟೀಮಲ್ಲಿ. ತುಂಬ ಖುಷಿ ಇದೆ, ಮೊದಲನೇ ಸಿನಿಮಾ ಒಳ್ಳೆ ಟೀಮ್ ಜೊತೆ ಆಗಿರೋದು.
ಬ್ಯಾಕ್ಗ್ರೌಂಡ್ ಸ್ಕೋರಲ್ಲಿ ಆದಷ್ಟು, because ಇದೊಂದು ಸಸ್ಪೆನ್ಸ್ ಥ್ರಿಲ್ಲರ್ ಫಿಲ್ಮ್ ಆಗಿರೋದ್ರಿಂದ ಆ್ಯಂಡ್ ನೇಟಿವಿಟಿಗೆ ತಕ್ಕನಂಗೆ ನಾವು ಲೈವ್ ಏನು ಯೂಸ್ ಮಾಡ್ಬೋದು, ಬ್ಯಾಕ್ಗ್ರೌಂಡ್ ಸ್ಕೋರಲ್ಲಿ ಏನು ಹೊಸದಾಗಿ ತರ್ಬೋದು, ಹೊಸ ಸೌಂಡ್ಗಳನ್ನ ಹೇಗೆ ಯೂಸ್ ಮಾಡ್ಬೋದು, ಅದ್ರ ಕಡೆ ತುಂಬ ಕಾನ್ಸಂಟ್ರೇಟ್ ಮಾಡಿದ್ದೀವಿ. ಆ್ಯಂಡ್ ಪ್ರೊಡ್ಯೂಸರ್ಸ್ಗೆ, ಚಯನ್ ಸರ್ಗೆ thanks ಹೇಳಬೇಕು, because of the creative freedom. ಅವರು ಸಿಕ್ಕಾಪಟ್ಟೆ ಕ್ರಿಯೇಟಿವ್ ಫ್ರೀಡಮ್ ಕೊಟ್ಟಿದ್ದರು. ಟೈಮ್ ತೊಗೊಂಡು ತುಂಬ ಚೆನ್ನಾಗಿ ಮಾಡಿದ್ದೀವಿ. ಹೋಪ್ಫುಲಿ ನೀವೆಲ್ಲರೂ ಅದನ್ನು ಥಿಯೇಟ್ರಲ್ಲಿ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಮಾಡ್ತೀರಾ ಅನ್ಕೋತೀವಿ.
ದೈವ ಒಂದು ಇದರಲ್ಲಿ ನಿಮ್ಮ ಟೀಸರಲ್ಲಿ ಹೆಂಗೆ ಕಾಣಿಸುತ್ತೆ ಸಸ್ಪೆನ್ಸ್ ಥ್ರಿಲ್ಲರು, ಇದರಲ್ಲಿ ಇನ್ನೊಂದು ಕರಾವಳಿಯ ಇನ್ನೊಂದು ಕಲ್ಚರ್ನ ಟಚ್ ಮಾಡಿದ್ವಿ, ಆಟಿ ಕಳಂಜ ಅಂತ. ಸೊ ಆ ಕಲ್ಚರ್ನ ಯೂಸ್ ಮಾಡಿದ್ವಿ. 83ಯಲ್ಲಿ ಒಂದು ಊರಿನ ಒಂದು ಘಟನೆ ನಡೆದಿರುತ್ತೆ, ಅದಕ್ಕೆ 25 ವರ್ಷ ಆದಮೇಲೆ ಅದಕ್ಕೆ ಹೇಗೆ ಪರಿಹಾರ ಸಿಗುತ್ತೆ ಅನ್ನೋದೇ ಒಂದು ಕಥೆ ಇದು.